ನಮಸ್ಕಾರ ಸ್ನೇಹಿತರೆ, Catch-In-Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ವರ್ಷದ ಕನ್ನಡ ಸಿನಿಮಾ ರಂಗದ ಸೆಕೆಂಡ್ ಹಾಫ್ ಶುರುವಾಗಿದ್ದು, ಸೆಕೆಂಡ್ ಹಾಫ್ ಬಹಳ ಸಕ್ಸಸ್ ಪ್ರಾಮಿಸಿಂಗ್ ಆಗಿ ಕಾಣ್ತಾ ಇದೆ. ಎಲ್ಲರೂ ಸ್ಯಾಂಡಲ್ವುಡ್ ಈಗ ವಾಪಸ್ಸಾಗಿದೆ, ಸ್ಯಾಂಡಲ್ವುಡ್ಗೆ ಶುಭಗಳಿಗೆ ಶುರುವಾಗಿದೆ ಎಂದು ಸಿನಿಮಾ ಮಂದಿ ಹಾಗೂ ಸಿನಿಮಾ ಲವರ್ಸ್, ಫ್ಯಾನ್ಸ್ ಎಲ್ಲರೂ ಖುಷಿಯಾಗಿದ್ದಾರೆ. ಹೌದು ಸ್ನೇಹಿತರೆ, ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ಕನ್ನಡ ಚಿತ್ರರಂಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಕ್ಕ ಮಟ್ಟಿಗೆ ಒಳ್ಳೆಯ ಸಿನಿಮಾಗಳನ್ನು ಕೊಟ್ಟಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತಹ ಯಶಸ್ಸನ್ನು ಕಂಡಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೆಜಿಎಫ್, ಕಾಂತಾರ, ಚಾರ್ಲಿ ಅಂತಹ ಸಿನಿಮಾಗಳು ದೇಶದಾದ್ಯಂತ ಕನ್ನಡ ಸಿನಿಮಾಗಳ ಹೊಗಳಿಕೆಗೆ ಕಾರಣವಾಗಿದ್ದವು. ಆದರೆ ಅದಾದ ನಂತರ ಅಂತಹ ಹಿಟ್ ಸಿನಿಮಾಗಳು ಬರದೇ ಇರುವ ಕಾರಣಕ್ಕೆ ಸ್ಯಾಂಡಲ್ವುಡ್ ಸಾಲು ಸಾಲು ಸೋಲುಗಳನ್ನು ಕಾಣಲು ಶುರುವಾಗಿತ್ತು. ಈಗ ಈ ವರ್ಷದ ಮೊದಲಾರ್ಧದಲ್ಲಿ ಅಂದರೆ ಜನವರಿಯಿಂದ ಇಲ್ಲಿಯವರೆಗೂ ಒಳ್ಳೆಯ ಸಿನಿಮಾಗಳು ಬಂದಿಲ್ಲ. ಬಂದರೂ ಅದನ್ನು ಜನ ನೋಡಲಿಲ್ಲ. ಇದಕ್ಕೆ ಬಹಳಷ್ಟು ಕಾರಣಗಳಿವೆ. ಆ ಕಾರಣಗಳೇನು, ಅಲ್ಲಿ ಆದಂತಹ ಸಮಸ್ಯೆಗಳೇನು ಮತ್ತು ಅದಕ್ಕೆ ಪರಿಹಾರವೇನು ಎನ್ನುವುದನ್ನು ನಾವು ಈ ವಿಡಿಯೋದಲ್ಲಿ ಮಾತನಾಡೋಣ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶುರುವಿನಲ್ಲಿ ಕನ್ನಡದಲ್ಲಿ ಒಂದೆರಡು ಒಳ್ಳೆಯ ಸಿನಿಮಾಗಳು ಬಂದವು. ಆದರೆ ಅದು ತಿಂಗಳಿಗೆ ಒಂದು ಸಿನಿಮಾದ ತರ ಮಾತ್ರ ಬಂದವು. ಬಿಟ್ಟರೆ ಉಳಿದ ಸಿನಿಮಾಗಳೆಲ್ಲ ನಿರಾಸೆ ಮೂಡಿಸುವಂತಹ ಸಿನಿಮಾಗಳೇ ಆಗಿದ್ದವು. ಹಾಗಾಗಿ ಜನರಿಗೆ ಸ್ಯಾಂಡಲ್ವುಡ್ ನಲ್ಲಿ ಅಂತಹ ಸಿನಿಮಾಗಳು ಬರುತ್ತಿಲ್ಲ ಎಂದು ಮನದಟ್ಟಾಯಿತು. ಇದರ ಮಧ್ಯೆ I P L ಶುರುವಾಗಿತ್ತು. ಜನ ಸಂಪೂರ್ಣ I P L ನ ಮನರಂಜನೆ ಕಡೆ ತಿರುಗಿದ್ದರು. ಅದಾದ ನಂತರವೇ ಲೋಕಸಭಾ ಎಲೆಕ್ಷನ್ಸ್ ಕೂಡ ಬಂದಾಗಿತ್ತು. ಮತ್ತೆ ಜನರ ಗಮನ ರಾಜಕೀಯದ ಕಡೆ ಹೆಚ್ಚಾಯಿತು. ನಂತರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಶುರುವಾಗಿತ್ತು. ಜನ ಮತ್ತೆ ಅದರಲ್ಲಿ ಬ್ಯುಸಿ ಆಗೋಗಿದ್ದರು. ಇದರ ಮಧ್ಯೆ ಟಿವಿ ನ್ಯೂಸ್ ಚಾನೆಲ್ಗಳಲ್ಲಿ ಹಲವಾರು ಹಾಟ್ ಟಾಪಿಕ್ ಗಳ ಸುರಿಮಳೆನೆ ಹರಿದಿತ್ತು. ಒಂದಾದ ಮೇಲೆ ಒಂದು ಹಾಟ್ ಟಾಪಿಕ್ ಜನರ ಕುತೂಹಲಕ್ಕೆ ಕಾರಣವಾಗಿ ಜನ ಸಿನಿಮಾಗಳನ್ನು ಮರೆತೇ ಹೋಗಿದ್ದರು. ಇದರ ಮಧ್ಯೆ ಸಿನಿಮಾದವರು ಕೂಡ ಈ ಸಮಯದಲ್ಲಿ ಚಿತ್ರಗಳನ್ನು ರಿಲೀಸ್ ಮಾಡುವುದು ಸೂಕ್ತವಲ್ಲ ಎಂದು ತಮ್ಮ ಒಳ್ಳೆಯ ಸಿನಿಮಾಗಳನ್ನು ಕೂಡ ಮುಂದೂಡುತ್ತಲೇ ಬಂದರು. ಅಷ್ಟೊತ್ತಿಗಾಗಲೇ ಜನ ಸಿನಿಮಾಗಳನ್ನು ಮರೆತಂತೆಯೇ ಕಾಣುತ್ತಿದ್ದರು. ಇದರ ಪರಿಣಾಮ ಕೆಲವು ಒಳ್ಳೆಯ ಸಿನಿಮಾಗಳು ಬಂದರೂ ಕೂಡ ಜನ ಅದನ್ನು ಗಮನಿಸದೆಯೇ ಹಾಗೆಯೇ ಬಿಟ್ಟರು. ಈ ಎಲ್ಲಾ ಕಾರಣಗಳಿಂದ ಕನ್ನಡ ಸಿನಿಮಾ ಪ್ರೊಡ್ಯೂಸರ್ಗಳು ತಮ್ಮ ಬಳಿ ಒಳ್ಳೆಯ ಸಿನಿಮಾಗಳು ಇದ್ದರೂ ಕೂಡ ಬಿಡುಗಡೆ ಮಾಡಲು ಭಯ ಬೀಳುವ ಕಾಲಘಟ್ಟಕ್ಕೆ ಸ್ಯಾಂಡಲ್ವುಡ್ ತಲುಪಿತ್ತು. ಇದನ್ನು ಬ್ರೇಕ್ ಮಾಡೋಕೆ ಬೇಕಾದದ್ದು ಒಂದೊಳ್ಳೆ ಸಿನಿಮಾ ಮತ್ತು ಅದರ ಪ್ರಮೋಷನ್ಸ್. ಹೌದು, ಜನ ಸಿನಿಮಾನ ಮರೆತಿದ್ದಾರೆ ಅನ್ನೋ ಸಮಯದಲ್ಲಿ ಜನರಿಗೆ ಸಿನಿಮಾ ಬಗ್ಗೆ ಅತಿ ಹೆಚ್ಚಿನ ಪ್ರಮೋಷನ್ಸ್ ಮಾಡಬೇಕು ಮತ್ತು ಪ್ರಮೋಷನ್ ಮಾಡಿರುವ ಮಟ್ಟಕ್ಕೆ ಸಿನಿಮಾ ಕೂಡ ಇರಬೇಕು. ಇದಕ್ಕೆ ಉದಾಹರಣೆ ಅಂದರೆ ಭೀಮಾ ಸಿನಿಮಾ. ಹೌದು, ಜನ ಸಿನಿಮಾಗೆ ಬರಲ್ಲ ಅನ್ನೋ ಮಾತುಗಳ ಮಧ್ಯೆ ದುನಿಯಾ ವಿಜಯ್ ಅವರು ಅತಿ ಹೆಚ್ಚಿನ ಹಾಗೂ ಅತಿ ವಿಭಿನ್ನವಾಗಿ ತಮ್ಮ ಸಿನಿಮಾವನ್ನು ನಾನಾ ರೀತಿಯಾಗಿ ಪ್ರಮೋಟ್ ಮಾಡಿದ್ದರು. ಅಷ್ಟೊಂದು ಶ್ರಮ ವಹಿಸಿ ಸಿನಿಮಾ ಪ್ರಮೋಷನ್ ಮಾಡಿರೋದಕ್ಕೆ ಜನ ಭೀಮಾ ಚಿತ್ರಕ್ಕೆ ಬಂದರು ಮತ್ತು ಬಹಳ ದಿನಗಳ ನಂತರ ಥಿಯೇಟರ್ ಹೌಸ್ಫುಲ್ ಮಾಡಿದ್ದರು. ಮತ್ತು ಬಂದ ಜನರಿಗೆ ಭೀಮಾ ಸಿನಿಮಾ ಮೋಸ ಮಾಡದೆ ಅತಿ ಹೆಚ್ಚಿನ ಮನರಂಜನೆ ಹಾಗೂ ಮೆಸೇಜ್ ಅನ್ನು ಕೂಡ ಕೊಟ್ಟಿದೆ. ಈ ರೀತಿ ಆದಾಗ ಜನ ಯಾಕೆ ಥಿಯೇಟರ್ಗೆ ಬರೋದಿಲ್ಲ ಎಂದು ಕೇಳುವ ಪ್ರಶ್ನೆಯೇ ಇಲ್ಲ. ಇದೇ ಸಾಲಿನಲ್ಲಿ ಕೃಷ್ಣಂ ಪ್ರಣಯ ಸಖಿಯು ಕೂಡ ಸೇರಿದೆ. ಜನ ಈ ಸಿನಿಮಾವನ್ನು ಕೂಡ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಆಗಿ ಇಷ್ಟಪಟ್ಟಿದ್ದಾರೆ, ಗೆಲ್ಲಿಸಿದ್ದಾರೆ. ಈಗ ಪೌಡರ್, ಪೆಪೆ, ಲಾಫಿಂಗ್ ಬುದ್ಧ, ಇಬ್ಬನಿ ತಬ್ಬಿದ ಇಳೆಯಲಿ ಹೀಗೆ ಸಾಲು ಸಾಲು ಪ್ರಾಮಿಸಿಂಗ್ ಚಿತ್ರಗಳು ಬಿಡುಗಡೆ ಆಗುತ್ತಿವೆ. ಇನ್ನು ನಮ್ಮ ಸ್ಯಾಂಡಲ್ವುಡ್ ಸ್ಟಾರ್ಸ್ ಗಳ ಸಿನಿಮಾಗಳಿಗೆ ಬಂದ್ರೆ ಈಗ Pepe, Martin, Bhairathi Ranagal, Max, U I, Bagheera, K D ಹಾಗೂ ಎಲ್ಲ ಸರಿ ಇದ್ದರೆ ಡೆವಿಲ್ ಚಿತ್ರ ಕೂಡ ರಿಲೀಸ್ ಆಗಿರೋದು. ಹೀಗಾಗಿ ಸಾಲು ಸಾಲು ಸಿನಿಮಾಗಳು ಈಗ ಕನ್ನಡ ಚಿತ್ರರಂಗದಲ್ಲಿ ಬರಲಿವೆ ಮತ್ತು ಇದೆಲ್ಲವೂ ಕೂಡ ಒಳ್ಳೆಯ ಕುತೂಹಲವನ್ನು ಹೆಚ್ಚಿಸಿದೆ. ಅದೇ ತರ ಸಿನಿಮಾಗಳು ಕೂಡ ಗೆದ್ದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆಯ ವರ್ಷ ಆಗುವ ಎಲ್ಲಾ ಲಕ್ಷಣಗಳು ಕೂಡ ಕಾಣ್ತಾ ಇವೆ. ಇದಿಷ್ಟು ಕನ್ನಡ ಸಿನಿಮಾ ರಂಗದ ಇವತ್ತಿನ ಸ್ಥಿತಿ. ಮತ್ತು ಇದು ಕನ್ನಡಕ್ಕೆ ಮಾತ್ರನೇ ಇಂತಹ ಸ್ಥಿತಿ ಅನ್ನುವಂಥದ್ದೇನಿಲ್ಲ. ಮಲಯಾಳಂ ಬಿಟ್ಟರೆ ಎಲ್ಲಾ ರಾಜ್ಯದಲ್ಲೂ ಇದೇ ಪರಿಸ್ಥಿತಿಯೇ ಇದೆ. ಇದೆಲ್ಲವೂ ಒಂದು Bad Phase ಅಷ್ಟೇ. ಕೆಲವು ರಾಜ್ಯಗಳು ಬೇಗ ಕಮ್ಬ್ಯಾಕ್ ಮಾಡಿಕೊಂಡ್ರೆ ಇನ್ನು ಕೆಲವು ಸ್ವಲ್ಪ ಸಮಯವನ್ನು ಪಡೆಯುತ್ತಾರೆ. ಈಗ ನಮ್ಮ ಸ್ಯಾಂಡಲ್ವುಡ್ ನ ಸಿಚುವೇಶನ್ ಕೂಡ ಸರಿ ಹೋಗುವ ಸಂಪೂರ್ಣ ಸಾಧ್ಯತೆ ಕಾಣುತ್ತಿದೆ. ಆದರೆ ಮುಂಬರುವ ದಿನಗಳಲ್ಲಿ ಇಂತಹ ಸ್ಥಿತಿಗೆ ನಮ್ಮ ಚಿತ್ರರಂಗ ಹೋಗಬಾರದೆಂದ್ರೆ ನಮ್ಮ ಚಿತ್ರರಂಗ ಮೊದಲು ಒಂದಾಗಬೇಕು, ಜೊತೆಯಾಗಬೇಕು, ಜೊತೆಯಾಗಿ ಸಿನಿಮಾಗಳನ್ನು ಮಾಡಬೇಕು. ಸ್ಟಾರ್ಸ್ ಗಳು ಹೊಸಬರ ಚಿತ್ರಕ್ಕೆ ಬೆಂಬಲವನ್ನು ಕೊಡಬೇಕು ಮತ್ತು ನಮ್ಮ ಸ್ಟಾರ್ಸ್ ಗಳು ಕೂಡ ಅತಿ ಹೆಚ್ಚಿನ ಸಿನಿಮಾಗಳನ್ನು ಮಾಡಬೇಕು ಮತ್ತು ಇದೆಲ್ಲದಕ್ಕೂ ಜನ ಕೂಡ ಜೊತೆಯಾಗಬೇಕು. ಒಳ್ಳೆಯ ಚಿತ್ರಗಳಿಗೆ ಓ ಟಿ ಟಿಗೆ ಕಾಯುವ ಬದಲು ಥಿಯೇಟರ್ ಅಲ್ಲಿನೇ ಹೋಗಿ ಸಿನಿಮಾವನ್ನು ನೋಡಬೇಕು. ಆಗ ಮಾತ್ರನೇ ನಮ್ಮ ಚಿತ್ರರಂಗ ಇನ್ನಷ್ಟು ಬೆಳೆಯುತ್ತದೆ ಮತ್ತು ದೇಶದಾದ್ಯಂತ ಹೆಸರು ಪಡೆಯುತ್ತದೆ ಅಂತ ಹೇಳುತ್ತಾ ಇದಿಷ್ಟು ಇವತ್ತಿನ ವಿಷಯ. ಇಂತಹ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ.